ಇಂದು ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮದಲ್ಲಿ ಶ್ರೀ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತ ಕ್ರಿಕೆಟ್ ಪಂದ್ಯಾವಳಿ ಸೋಮವಾರ ಏರ್ಪಡಿಸಲಾಗಿತ್ತು. ಊರಿನ ಹಿರಿಯರು ಹಾಗೂ ಯುವಕರು, ವಿವಿಧ ಸಂಘಟನೆಗಳು, ಕ್ರೀಡಾ ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಕೊಪ್ಪಳ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಶ್ರೀ ಅರವಿಂದ್ ಗೌಡ ಪಾಟೀಲ್ ಅವರು ಯಲಬುರ್ಗಾ ತಾಲೂಕಿನ ವಜ್ರಬಂಡಿ ಗ್ರಾಮದಲ್ಲಿ ಶ್ರೀ ಶರಣಬಸವೇಶ್ವರ ಜಾತ್ರೆಯ ಪ್ರಯುಕ್ತ ಹಮ್ಮಿಕೊಂಡಿದ್ದ V P L Vajrabandi premier league ಎರಡ್ ಸಾವಿರದ ಇಪ್ಪತ್ತಾರು ಸೀಸನ್ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನೆಯಲ್ಲಿ ಭಾಗವಹಿಸಿದ ಐದು ತಂಡಗಳಿಗೆ ಸಮವಸ್ತ್ರವನ್ನ ಅನಾವರಣ ಮಾಡಿದರು. ಸಮವಸ್ತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕ್ರೀಡಾಪಟುಗಳಿಗೆ ಶುಭವನ್ನ ಹಾರೈಸಿ ಮಾತನಾಡಿದರು. ಹಾಗೂ ಪ್ರಥಮ ಬಹುಮಾನ ಇಪ್ಪತ್ತೆರಡು ಸಾವಿರದ ಎರಡು ನೂರ ಇಪ್ಪತ್ತೆರಡು ರೂಪಾಯಿ ಶ್ರೀ ಭೀಮಪ್ಪ ರಾಮಪ್ಪ ಹರಿಜನ ಹಾಗೂ ದ್ವಿತೀಯ ಬಹುಮಾನ ಶ್ರೀ ವಂಶೀಧರ ಸಾಯಿರಾಮ ಸ್ಟೋನ್ ಕ್ರಷರ್ ಮಾಲಕರು ಮತ್ತು ಟ್ರೋಫಿ ಕೊಡುಗೆ ಶ್ರೀ ಬಸವರಾಜ್ ಎಸ್ ಉಪ್ಪಾರ್ ಹಾಗೂ ಎಲ್ಲ ತಂಡಗಳಿಗೂ ಸಮವಸ್ತ್ರ ಕೊಡುಗೆ ಶ್ರೀ ಅರವಿಂದ್ ಗೌಡ ಶಿವಶರಣಪ್ಪ ಗೌಡ ಪಾಟೀಲ್, ಕೊಪ್ಪಳ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ಶ್ರೇಯಾ ಸ್ಟೋನ್ ಕ್ರಷರ್ ವಜ್ರಬಂಡಿ. ಈ ಸಂದರ್ಭದಲ್ಲಿ ಮೈದಾನದ ಮಾಲೀಕರಾದ ಅಚ್ಚಣ್ಣ ದೇಸಾಯಿ, ಊರಿನ ಮುಖಂಡರಾದ ಶ್ರೀ ಕರಿಯಪ್ಪ ತಳವಾರ್, ಕನಕಪ್ಪ ಪೂಜಾರ್, ದೇವಪ್ಪ ಪೂಜಾರ್, ಹಂಪಯ್ಯ ಹಿರೇಮಠ, ಭೀಮಪ್ಪ ಹರಿಜನ್, ನಾಗರಾಜ್ ಪೂಜಾರ್, ಕನಕಪ್ಪ ಉಪ್ಪಾರ್, ತಿರುಪತಿ ರಾಠೋಡ್, ಕವಿಗಳು ಶರಣಪ್ಪ ತಳವಾರ್, ಭೀಮನಗೌಡ ಮಾಲಿ ಪಾಟೀಲ್, ಶಂಕರಗೌಡ ಪಾಲಭಾವಿ, ಬಸಯ್ಯ ಹಿರೇಮಠ, ಬಾಬು ಜೇನಿ ಮುಜಾವರ್, ಮೌನೇಶ್ ನಾಯಕ್, ವರದಿಗಾರರು ಹಾಗೂ ಇನ್ನಿತರರು, ಊರಿನ ಎಲ್ಲ ಮುಖಂಡರು, ಯುವಕರು, ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಎಚ್ ನಾಯಕ್, ಕೊಪ್ಪಳ.
ಧನ್ಯವಾದಗಳು. ಅವರ ಒಂದು ಆಟದ ವೈಖರಿಗೆ ಎಲ್ಲಾ ಯುವಶಕ್ತಿ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಪ್ರೋತ್ಸಾಹಿಸಬೇಕೆಂದು ಕೇಳ್ಕೊಳ್ತೇವೆ. ವಾವ್.
ಹೆಸರು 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 ಗೊತ್ತಿಲ್ಲ.
ಡ್ರೆಸ್ ಕೊಡ್ತೀವಿ, ಅವ್ರ ಟೀಮ್ ಅವ್ರ ಕ್ಯಾಪ್ಟನ್ ಹೇಳಿ.
ಅಲ್ಲಿ ವಿತರಕರು ಇಲ್ಲಿ ಕೊಡ್ತಾರಲ್ಲ, ಅವ್ರಿಗೆ ಕೊಟ್ಟು.
ಹ್ಞೂ, ತಡ್ರಿ ಈಗ ಜರ.
ಆಗ್ಲಿ, ವಿಡಿಯೋ ಚೆನ್ನಾಗಿ.
ಸರ್, ಎಲ್ರು ಇಲ್ಲಿ ಕ್ಯಾಮ್ರಾ ನೋಡಿ.
ಈ ಸಮವಸ್ತ್ರ
ಆರೋಗ್ಯವಾಗಿರ್ಬೋದು. ಇವತ್ತು ಬರೇ ನಾವು ಬೆಳಗ್ಗಿಂತ ಸಾಯಂಕಾಲ ತನ ಇವತ್ತಿನ ಬಿಜಿ ಶೆಡ್ಯೂಲ್ ಅಲ್ಲಿ ಇವತ್ತೆಲ್ಲರೂ ಬ್ಯುಸಿ ಆಗಿರ್ತಾರೆ. ಆದ್ರಿಂದ ಇವತ್ತೇನು ಶರಣಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಇಲ್ಲಿರುವಂತ ನಮ್ಮ ಶಿವ ಅವ್ರು ಇರ್ಬೋದು, ಎಲ್ಲ ಯುವಕರು ಕೂಡ್ಕೊಂಡು ಇವತ್ತೆಲ್ಲ ಯುವಕರಿಗೆ ಸ್ಫೂರ್ತಿಯಾಗಿ ಇವತ್ತು ಕ್ರಿಕೆಟ್ ಅನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ವಜ್ರಬಂಡಿ ಗ್ರಾಮದಲ್ಲಿ ನಾ ಕೇಳ್ಕೊಳ್ಳೋದಿಷ್ಟೇ, ನಾನು ಯಾವತ್ತೂ ಕೂಡ ಈ ಊರಿನವನೇ ಅಂತ ತಾವು ತಿಳ್ಕೊಂಡು ಏನು ನನಗೆ ಇಲ್ಲಿ ತಾವೆಲ್ಲರೂ ಒಂದು ಆಶೀರ್ವಾದ ಮಾಡೋದ್ರ ಮುಖಾಂತರ ಇವತ್ತು ಶರಣಬಸವೇಶ್ವರ ಜಾತ್ರೆ ಬರ್ತದೆ ಶಿವರಾತ್ರಿ ದಿವಸ, ಅದಕ್ಕೂ ಕೂಡ ಇವತ್ತೆಲ್ಲ ಊರಿನವ್ರು ಕೂಡ್ಕೊಂಡು ಏನು ಅದ್ದೂರಿಯಾಗಿ ಜಾತ್ರೆಯನ್ನು ಮಾಡೋಣ. ಇವತ್ತಿಲ್ಲಿ ವಜ್ರಬಂಡಿ ಗ್ರಾಮದಲ್ಲಿ ಯಾವುದೇ ಒಂದು ನಾನು ಶಿವ ಬಂದಾಗ ಹೇಳಿದ್, ಬರೀ ಇವತ್ತು ಕ್ರಿಕೆಟ್ ಆಡೋದು ಅಷ್ಟೇ ಅಲ್ಲ, ಇವತ್ತು ಯುವಕರಿಗೆ ಹಾಸ್ಟೆಲ್ ಇರ್ಬೋದು, ಕಾಲೇಜ್ ಓದಿಸೋದಿರ್ಬೋದು, ಇವತ್ತು ಎಜುಕೇಶನ್ ಬಗ್ಗೆ ಯಾರಿಗಾದ್ರೂ ತೊಂದರೆ ಇದ್ರೆ ನೀವು ನಮ್ಮ ಹತ್ರ ಬಂದು ಹೇಳಿ, ನಮ್ಮ ಕೈಲಿಂದ ನಾವು ಏನು ಸಹಾಯ ಆಗುತ್ತೆ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿದೀವಿ. ಇವತ್ತು ಇಂಜಿನಿಯರ್ ಓದುವಂತ ಹುಡುಗರು ಇರ್ಬೋದು, ಮೆಡಿಕಲ್ ಹೋಗುವಂತ ಹುಡುಗರು ಇರ್ಬೋದು, ಇವತ್ತು ಯಾವ್ದಾದ್ರು ಹಾಸ್ಟೆಲ್ ಸಿಕ್ಕಿಲ್ಲ ಅಂದ್ರೆ ಬೇರೆ ಊರಲ್ಲಿ ಅಂತವ್ ಏನಾದ್ರೂ ಸಮಸ್ಯೆಗಳಿದ್ರೆ ಹೇಳ್ರಿ, ಅವನ್ನೆಲ್ಲ ಮಾಡಿಕೊಡೋಣ ಅಂತ ಹೇಳ್ತಾ ಇವತ್ತು ವಜ್ರಬಂಡಿ ಗ್ರಾಮದ ಎಲ್ಲ ಹಿರಿಯರಲ್ಲಿ.